ಆದ್ಯ ಪುಸ್ತಕ ಭಂಡಾರಕ್ಕೆ ಎಲ್ರಿಗೂ ಸ್ವಾಗತ. ಇವತ್ತಿನ ಈ ವಿಶೇಷವಾದ ಸಂಚಿಕೆಯಲ್ಲಿ ಆದ್ಯ ಪುಸ್ತಕ ಭಂಡಾರದ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಈಗಾಗಲೇ ಆದ್ಯ ಪುಸ್ತಕ ಭಂಡಾರ ಅನ್ನುವಂತಹ ಫೇಸ್ಬುಕ್ ಪೇಜ್, ಇನ್ಸ್ಟಾಗ್ರಾಮ್ ಪೇಜ್ ಮತ್ತು ಯೂಟ್ಯೂಬ್ ಇದೆ. ಸೊ ಹಾಗಾಗಿ ಸಾಮಾನ್ಯವಾಗಿ ಆದ್ಯ ಪುಸ್ತಕ ಭಂಡಾರದ ಬಗ್ಗೆ ಎಲ್ರಿಗೂ ಕೂಡ ಗೊತ್ತೇ ಇದೆ. ಆದರೂ ಕೂಡ ಈಗ ತುಂಬ ಜನ ಕಾಲ್ ಮಾಡಿದ ತಕ್ಷಣವೇ, ಅಂದರೆ ಈಗ ಒಂದು ಆದ್ಯ ಪುಸ್ತಕ ಭಂಡಾರದ ಫೇಸ್ಬುಕ್ ಪೇಜಲ್ಲಿ ಸೊ ನಮ್ಮ ಒಂದು ನಂಬರ್ ಇರುತ್ತೆ, ಅದಕ್ಕೆ ಕಾಲ್ ಮಾಡಿರುವಂಥ ಪ್ರತಿಯೊಬ್ಬರು ಕೂಡ ಕೇಳ್ತಾರೆ, ಸರ್ ನಿಮ್ಮ ಒಂದು ಅಂಗಡಿ ಎಲ್ಲಿ ಬರುತ್ತೆ ಅಂತ ಹೇಳಿ. ಆ್ಯಕ್ಚುಲಿ ನಮ್ಮದು ಯಾವುದೇ ರೀತಿಯ ಒಂದು ಅಂಗಡಿ ಇಲ್ಲ, ನಾವು ಮನೆಯಲ್ಲೇ ಈ ಒಂದು ಎಲ್ಲ ಪುಸ್ತಕಗಳನ್ನ ತರಿಸಿ ಇಟ್ಕೊಂಡು ಸೊ ಅದನ್ನು ನಮಗೆ ಬರುವಂಥ ಆರ್ಡರ್ಗಳನ್ನು ನಾವು ಪೋಸ್ಟ್ ಮುಖಾಂತರ ಅವರಿಗೆ ಅವರ ಒಂದು ವಿಳಾಸಕ್ಕೆ ತಲುಪಿಸುವಂತಹ ಒಂದು ಕೆಲಸವನ್ನು ಮಾಡ್ತಾಯಿದ್ದೀವಿ. ಈಗ ರೀಸೆಂಟಾಗಿ ಅಂದರೆ ಹೆಚ್ಚು ಕಡಿಮೆ ಒಂದು ವರ್ಷದ ಹಿಂದೆ ನಾವು ಪ್ರಾರಂಭವನ್ನು ಮಾಡಿದ್ದೀವಿ. ಸೊ ಈ ನಮ್ಮ ಆದ್ಯ ಪುಸ್ತಕ ಭಂಡಾರದಲ್ಲಿ ಯಾವ ಯಾವ ರೀತಿಯ ಪುಸ್ತಕಗಳನ್ನು ನೀವು ನೋಡಬಹುದು ಅಂತ ನಾನೀಗ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಆದ್ಯ ಪುಸ್ತಕ ಭಂಡಾರದಲ್ಲಿ ಪುರಾಣಕ್ಕೆ ಸಂಬಂಧಪಟ್ಟಂಥ ಹಲವಾರು ವಿಶೇಷವಾದ ಪುಸ್ತಕಗಳು ಕೂಡ ನೋಡೋದಕ್ಕೆ ಸಿಗುತ್ತೆ. ಈಗ ನೋಡ್ಬೋದು ನೀವು, ತುಂಬ ಜನ ಈ ಒಂದು ಪುಸ್ತಕಗಳನ್ನು ಹುಡುಕ್ತಾ ಇರ್ತೀರ. ಸೊ ಒಂದೊಂದು ಪುಸ್ತಕಕ್ಕೆ ನಾವು ಒಂದೊಂದು ಕಡೆ ನಾವು ಹುಡುಕ್ತಾ ಹೋಗಬೇಕಾಗತ್ತೆ. ಈಗ ಆನ್ಲೈನಲ್ಲಿ ಸರ್ಚ್ ಮಾಡೋದನ್ನು ಕೂಡ ತುಂಬ ಪುಸ್ತಕಗಳು ನಮಗೆ ಸಿಗೋದಿಲ್ಲ. ಅದರಲ್ಲೂ ಕೂಡ ಈ ಒಂದು ಆನ್ಲೈನ್ ಅಂತ ಏನಿದೆ, ಈ ಒಂದು ಆನ್ಲೈನಲ್ಲಿ ತುಂಬ ಜನ ಪೇಮೆಂಟ್ಗಳನ್ನು ಕೂಡ ಮಾಡ್ಕೊಳ್ತಾರೆ, ಬಟ್ ಯಾರು ಕೂಡ ಸರಿಯಾಗಿ ಪುಸ್ತಕಗಳನ್ನ ಕಳಿಸೋದಿಲ್ಲ ಅಂತಲೂ ಕೂಡ ತುಂಬ ಜನ ಹೇಳ್ತಾರೆ. ಸೊ ಅದು ಟ್ರೂ ಇದೆ, ಅಂದರೆ ಅದನ್ನು ಸತ್ಯವಾಗಿ ಅದನ್ನು ಆ ರೀತಿಯಾಗಿ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ರಿಗೂ ಕೂಡ ನಾನು ಈ ಒಂದು ವಿಡಿಯೋದ ಮುಖಾಂತರ ಒಂದು ಕ್ಲಾರಿಟಿ ಕೊಡೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಆದ್ಯ ಪುಸ್ತಕ ಭಂಡಾರ ಅನ್ನುವಂಥದ್ದು ಆನ್ಲೈನ್ ಆಗಿದ್ರೂ ಸಹ ತುಂಬಾ ಜೆನ್ಯೂನ್ ಆಗಿದೆ. ಯಾಕಂದರೆ ಈ ಆದ್ಯ ಪುಸ್ತಕ ಭಂಡಾರದ ವಾಟ್ಸಪ್ ಗ್ರೂಪ್ ಇದೆ. ಈ ಒಂದು ವಾಟ್ಸಪ್ ಗ್ರೂಪಲ್ಲಿ ಸಾವಿರಾರು ಜನ ಇದ್ದಾರೆ. ಸೊ ಆ ಒಂದು ಗ್ರೂಪಿಂದ ಪುಸ್ತಕಗಳನ್ನು ತೊಗೊಂಡಿರುವಂಥವ್ರಾಗಿರ್ಬೋದು, ಅಥವಾ ಫೇಸ್ಬುಕ್ಕಿಂದ ಬಂದು ತೊಗೊಂಡಿರುವಂಥವ್ರಾಗಿರ್ಬೋದು, ಅಥವಾ ಇನ್ಸ್ಟಾಗ್ರಾಮಲ್ಲಿ ಹಾಕಿರುವಂಥ ಪೋಸ್ಟ್ನ ನೋಡಿ ತೊಗೊಂಡಿರುವಂಥವ್ರಾಗಿರ್ಬೋದು. ಸೊ ಈ ರೀತಿ ತುಂಬ ಜನಕ್ಕೆ ಪುಸ್ತಕಗಳು ನಮ್ಮಿಂದ ತಲುಪ್ತಾ ಇದೆ. ಆ ಪುಸ್ತಕವನ್ನು ಕಳಿಸಿದ ತಕ್ಷಣವೇ ನಾವೇನು ಮಾಡ್ತೀವಿ ಅಂತಂದರೆ, ಪೋಸ್ಟ್ ಮಾಡಿರುವಂಥ ಒಂದು ರೆಸಿಪ್ಟ್ ಏನಿರುತ್ತೆ ಅದನ್ನು ತಕ್ಷಣ ಅವರಿಗೆ ಒಂದು ವಾಟ್ಸಪ್ನ ಮಾಡ್ತೀವಿ. ಹಾಗೆಯೇ ಅವರು ಪುಸ್ತಕವನ್ನು ಆರ್ಡರ್ ಮಾಡಿದ ತಕ್ಷಣ ಅವರಿಗೆ ಒಂದು ಬಿಲ್ ಕಾಪಿ ಕಳಿಸ್ಕೊಡ್ತೀವಿ. ಸೊ ಹಾಗಾಗಿ ಯಾರೂ ಕೂಡ ಈ ಒಂದು ಆದ್ಯ ಪುಸ್ತಕ ಭಂಡಾರದಲ್ಲಿ ಪುಸ್ತಕಗಳನ್ನು ಆರ್ಡರ್ನ ಮಾಡಿದ್ರೆ 100ಕ್ಕೆ 100% ಅವರಿಗೆ ಪುಸ್ತಕಗಳು ತಲುಪುತ್ತೆ. ಸೊ ಹಾಗಾಗಿ ಇಲ್ಲಿ ಮತ್ತೆ ನಮ್ಮ ಬಳಿ ಯಾವ ಯಾವ ಪುಸ್ತಕಗಳಿದೆ ಅಂತ ನಾವೀಗ ನೋಡೋಣ. ಸೊ ಈಗ ಮೊದಲನೇದಾಗಿ ಪುರಾಣಕ್ಕೆ ಸಂಬಂಧಪಟ್ಟಂತಹ ಹಲವಾರು ಪುಸ್ತಕಗಳು ನಮ್ಮ ಈ ಒಂದು ಆದ್ಯ ಪುಸ್ತಕ ಭಂಡಾರದಲ್ಲಿ ನೀವು ನೋಡ್ಬೋದು. ಅದರಲ್ಲಿ ಕೆಲವೊಂದು ವಿಸ್ತಾರವಾಗಿರುವಂಥ ಪುರಾಣ ಪುಸ್ತಕಗಳು ಕೂಡ ಸಿಗುತ್ತೆ. ಕೆಲವೊಂದು ನಮಗೆ ಎಷ್ಟೇ ಹುಡುಕಿದ್ರೂ ಕೂಡ ಈ ಒಂದು ವಿಸ್ತಾರವಾದಂಥ ಪುರಾಣಗಳು ಸಿಗೋದಿಲ್ಲ. ಸೊ ಅಂಥದ್ರಲ್ಲಿ ಏನಾಗುತ್ತೆ, ಕೆಲವೊಂದು ಸಣ್ಣ ಪುಟ್ಟ ಅಂದರೆ ಈ ಒಂದು 100 ಪೇಜು, 200 ಪೇಜು ಅಥವಾ 250, 300 ಪೇಜ್ವರೆಗೂ ಇರುವಂಥ ಪುರಾಣಗಳು ಕೂಡ ಇವೆ. ಹಾಗೆಯೇ ವಿಸ್ತಾರವಾಗಿರುವಂಥ ಪುರಾಣಗಳು ಮತ್ತು ಆ ಒಂದು ವಿಸ್ತಾರವಾದ ಪುರಾಣಗಳಲ್ಲಿ ಶ್ಲೋಕಗಳು ಸಹ ಇರುವಂಥ ಪುಸ್ತಕಗಳು ಕೂಡ ನಮ್ಮಲ್ಲಿ ಲಭ್ಯವಿದೆ.
ಎರಡನೆಯದಾಗಿ ಆಧ್ಯಾತ್ಮ. ಈ ಒಂದು ಆಧ್ಯಾತ್ಮಕ್ಕೆ ಸಂಬಂಧಪಟ್ಟಂತಹ ಹಲವಾರು ಪುಸ್ತಕಗಳನ್ನು ನೀವು ಈ ಆದ್ಯ ಪುಸ್ತಕ ಭಂಡಾರದಲ್ಲಿ ನೋಡ್ಬೋದು. ಅದರಲ್ಲಿ ನಿಮಗೆ 1ರಿಂದ ಹಿಡಿದು ಹೆಚ್ಚು ಕಡಿಮೆ ಒಂದು 100, 150, 200, 300ವರೆಗೂ ಕೂಡ ಈ ಒಂದು ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂತಹ ಪುಸ್ತಕಗಳಿರುತ್ತೆ. ಈ ಒಂದು ದೇವಸ್ಥಾನಗಳ ಬಗ್ಗೆ ತಿಳ್ಕೊಳ್ಳುವಂಥ ಮಾಹಿತಿಗಳಾಗಿರ್ಬೋದು, ಅಥವಾ ಬೇರೆ ಒಂದು ಪುರಾಣಗಳಲ್ಲಿ ಬರುವಂತಹ ಕಥೆಗಳನ್ನು ಒಳಗೊಂಡಂತಹ ಪುಸ್ತಕಗಳಾಗಿರ್ಬೋದು, ಮತ್ತು ಈ ಸ್ತೋತ್ರಗಳನ್ನು ಮಾಡುವಂತಹ ಒಂದು ಪುಸ್ತಕಗಳಾಗಿರ್ಬೋದು. ಮತ್ತು ನೆಕ್ಸ್ಟ್ ಈ ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ಪುಸ್ತಕಗಳಂತಂದರೆ ಜ್ಯೋತಿಷ್ಯದ ಪುಸ್ತಕಗಳು ಕೂಡ ಇದರಲ್ಲಿ ಲಭ್ಯವಿದೆ. ಈ ಜ್ಯೋತಿಷ್ಯದಲ್ಲಿ ಹಲವಾರು ಪುಸ್ತಕಗಳನ್ನು ನಾವು ತರಿಸಿ ಇಟ್ಕೊಂಡಿದ್ದೀವಿ, ಅಂದರೆ ನಮ್ಮ ಕಡೆಗೆ ಒಂದು ಸಂಗ್ರಹವನ್ನು ಮಾಡಿ ಇಟ್ಕೊಂಡಿದ್ದೀವಿ. ಸೊ ಹೆಚ್ಚು ಕಡಿಮೆ ಜ್ಯೋತಿಷ್ಯದ್ದೇ ನಮ್ಮ ಹತ್ರ ಒಂದು 200 ಪುಸ್ತಕಗಳವರೆಗೂ ಕೂಡ ನೀವು ನೋಡ್ಬೋದು. ಈಗ ಸಾಮಾನ್ಯವಾಗಿ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ಪುಸ್ತಕಗಳನ್ನು ಹಲವಾರು ಜನ ಹುಡುಕ್ತಾ ಇರ್ತೀರ ನೀವು. ಸೊ ಅಂಥವರಿಗೆ ಈ ಒಂದು ನಮ್ಮ ಆದ್ಯ ಪುಸ್ತಕ ಭಂಡಾರದಲ್ಲಿ ಬಂದಾಗ ಏನಾಗುತ್ತೆ, ಆಧ್ಯಾತ್ಮ ಪುರಾಣ ಪುಸ್ತಕಗಳನ್ನು ಹುಡುಕೋದಕ್ಕೆ ಅಂತ ಬಂದಂಥವರು ಜ್ಯೋತಿಷ್ಯ ಪುಸ್ತಕಗಳನ್ನು ಕೂಡ ತಗೊಳ್ತಾರೆ. ಜ್ಯೋತಿಷ್ಯ ಪುಸ್ತಕಗಳನ್ನು ಮಾತ್ರ ತಗೊಳ್ಬೇಕಂತ ಬಂದಂಥವರಿಗೆ ಈ ಆಧ್ಯಾತ್ಮ ಪುರಾಣ ಪುಸ್ತಕಗಳು ಕೂಡ ಕಣ್ಣಿಗೆ ಬಿದ್ದಾಗ ಸೊ ಎಲ್ಲ ಒಟ್ಟಿಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಆ ಎಲ್ಲ ಪುಸ್ತಕಗಳನ್ನು ಕೂಡ ಒಟ್ಟಿಗೆ ತಗೊಳ್ಳೋಂಥವ್ರು ಕೂಡ ತುಂಬ ಜನ ಇದ್ದಾರೆ. ಹಾಗಾಗಿ ಈ ಪುರಾಣ ಪುಸ್ತಕಗಳಾಯಿತು, ಮತ್ತು ಆಧ್ಯಾತ್ಮ ಪುಸ್ತಕಗಳಾಯಿತು, ಮತ್ತು ಅದರ ಜೊತೆಗೆ ಜ್ಯೋತಿಷ್ಯದ ಪುಸ್ತಕಗಳನ್ನ ನೀವು ನೋಡಬಹುದು. ಮತ್ತು ಈಗ ನಮ್ಮ ಬಳಿ ವೇದಕ್ಕೆ ಸಂಬಂಧಪಟ್ಟಂತಹ ವಿಸ್ತಾರವಾದ ಪುಸ್ತಕಗಳನ್ನು ಕೂಡ ನೀವು ನೋಡ್ಬೋದು. ನಮ್ಮಲ್ಲಿ ವೇದಕ್ಕೆ ಸಂಬಂಧಪಟ್ಟಂಗೆ ಸಂಕ್ಷಿಪ್ತವಾದಂಥ ಪುಸ್ತಕಗಳು ಕೂಡ ಇದೆ, ಮತ್ತು ತುಂಬಾ ವಿಸ್ತಾರವಾಗಿರುವಂಥ ಹೆಚ್ಚು ಕಡಿಮೆ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಅಂತ ಏನು 4 ವೇದಗಳಿದೆಯಲ್ಲ, ಈ 4 ವೇದಗಳು ತುಂಬಾ ವಿಸ್ತಾರವಾಗಿರುವಂಥದ್ದು ಕೂಡ ನಮ್ಮ ಬಳಿ ಲಭ್ಯ ಇದೆ. ಮತ್ತು ಅದರಲ್ಲಿ ಕಡಿಮೆ ಅಂದರೆ ಸ್ವಲ್ಪ ಸಂಕ್ಷಿಪ್ತ ಮಾಹಿತಿ ಮಾತ್ರ ಬೇಕು ಅಂತ ಹುಡುಕ್ತಾ ಇರುವಂಥವ್ರಿಗೂ ಕೂಡ ಸಂಕ್ಷಿಪ್ತವಾದ ವಿಷಯಗಳಿರುವಂತಹ ಪುಸ್ತಕಗಳನ್ನು ಕೂಡ ನೀವಿಲ್ಲಿ ನೋಡಬಹುದು. ಸೊ ಈ ರೀತಿಯಾಗಿ ಈ ನಮ್ಮ ಆದ್ಯ ಪುಸ್ತಕ ಭಂಡಾರದಲ್ಲಿ 500ರಿಂದ 600ಕ್ಕಿಂತಲೂ ಕೂಡ ಹೆಚ್ಚು ವಿಶೇಷವಾದ ಪುಸ್ತಕಗಳನ್ನ ನೀವು ನೋಡಬಹುದು. ಹಾಗಾಗಿ ಯಾರಾದರೂ ಈ ಒಂದು ಪುಸ್ತಕಗಳನ್ನು ನೋಡಬೇಕು ಅಥವಾ ಈ ಒಂದು ಪುಸ್ತಕಗಳನ್ನ ತಗೊಳ್ಬೇಕು ಅಂತ ಇರೋಂಥವ್ರು ಇಲ್ಲಿ ಕಾಣಿಸ್ತಾರಂಥ ಈ ಒಂದು ಸಂಖ್ಯೆಗೆ ನೀವು ಒಂದು ವಾಟ್ಸಪ್ನ ಮಾಡಿದ್ರೆ ಸಾಕು. ನಮ್ಮ ಆದ್ಯ ಪುಸ್ತಕ ಭಂಡಾರದಲ್ಲಿ ಯಾವೆಲ್ಲ ಪುಸ್ತಕಗಳು ಲಭ್ಯ ಇದೆ ಅನ್ನೋದರ ಒಂದು ಕ್ಯಾಟ್ಲಾಗ್ ಲಿಂಕ್ ನಿಮಗೆ ನೀವು ಒಂದು ಮೆಸೇಜ್ ಮಾಡಿದ ತಕ್ಷಣಕ್ಕೆ ನಿಮಗೆ ಆಟೋ ಮೆಸೇಜ್ ಬರುತ್ತೆ. ಸೊ ಆ ಒಂದು ಲಿಂಕ್ ಮೇಲೆ ನೀವು ಕ್ಲಿಕ್ನ ಮಾಡಿದ್ರೆ ಸಾಕು, ಪ್ರತಿಯೊಂದು ಪುಸ್ತಕಗಳು ಆದ್ಯ ಪುಸ್ತಕ ಭಂಡಾರದಲ್ಲಿ ಯಾವ ಯಾವ ಪುಸ್ತಕಗಳಿದೆ ಆ ಒಂದು ಪುಸ್ತಕಗಳ ಸಂಪೂರ್ಣ ಮಾಹಿತಿ. ಈಗ ಒಂದು ಪುಸ್ತಕ ಅಂತಂದ ತಕ್ಷಣಕ್ಕೆ ಬರೀ ಆ ಪುಸ್ತಕದ ಕವರ್ ಪೇಜ್ ಮಾತ್ರ ನಾವು ಹಾಕಿರೋದಿಲ್ಲ, ಆ ಒಂದು ಕವರ್ ಪೇಜ್ ಜೊತೆಗೆ ಆ ಪುಸ್ತಕದ ಒಳಗಡೆ ಇರುವಂಥ 10 ಪೇಜ್ಗಳನ್ನ ನಾವು ಹಾಕಿರ್ತೀವಿ. ಅಂದರೆ ಒಬ್ಬ ಪುಸ್ತಕವನ್ನು ತಗೊಳ್ಬೇಕಂತಂದಾಗ ನಾವು ಈಗ ಅಂಗಡಿಗೆ ಹೋದಾಗ ಯಾವ ರೀತಿಯಾಗಿ ಆ ಒಂದು ಪುಸ್ತಕವನ್ನು ನಾವು ತೆಗೆದು ನೋಡಿ, ಸೊ ಆ ಒಂದು ಪುಸ್ತಕದ ಒಳಗಡೆ ಏನಿರುತ್ತೆ ಅಂತ ನೋಡಿಬಿಟ್ಟು ಕೆಲವು ಜನ ತಗೊಳ್ಳೋರು ಕೂಡ ಇರ್ತಾರೆ. ಸೊ ಇನ್ನು ಕೆಲವರಿಗೆ ಆ ಒಂದು ಪುಸ್ತಕದ ಹೆಸರು ಹೇಳಿದ್ರೆ ಸಾಕು, ಆ ಪುಸ್ತಕನ ತಗೊಳ್ಳೋವಂಥವ್ರು ಕೂಡ ಇರ್ತಾರೆ. ಸೊ ನಮ್ಮಲ್ಲಿ ಎರಡೂ ರೀತಿಯಲ್ಲೂ ಕೂಡ ನಾವೀಗ ಅರೇಂಜ್ನ ಮಾಡಿ ಇಟ್ಟಿದ್ದೀವಿ. ಯಾರೇ ಆಗಲಿ ಒಂದು ಪುಸ್ತಕ ನೋಡಿದ ತಕ್ಷಣಕ್ಕೆ ಒಳಗಡೆ ಏನಿದೆ ಅಂತ ನೋಡೋದಕ್ಕೂ ಕೂಡ 10 ಪುಟಗಳ ಒಂದು ಆಪ್ಷನ್ಗಳನ್ನ ಕೊಟ್ಟಿದ್ದೀವಿ. 10 ಪುಟಗಳನ್ನ ನೋಡಿ ಪರಿವಿಡಿ ಎಲ್ಲನೂ ಕೂಡ ಇರುತ್ತೆ, ಅದರಲ್ಲಿ ನಿಮಗೆ ಏನು ವಿಷಯಗಳಿರುತ್ತೆ ಅಂತ ಕೂಡ ಗೊತ್ತಾಗುತ್ತೆ. ಅದನ್ನು ನೋಡಿ ಆ ಒಂದು ಪುಸ್ತಕದ ಒಳಗಡೆ ಇರುವಂಥ ಒಂದು ಪುಟಗಳು ಎಷ್ಟಿರುತ್ತೆ, ಆ ಒಂದು ಪುಸ್ತಕವನ್ನು ಬರೆದಂಥ ಒಂದು ಲೇಖಕರು ಯಾರು, ಅವರ ಒಂದು ಮಾಹಿತಿಗಳು ಕೂಡ ಇರುತ್ತೆ. ಸೊ ಹೀಗೆ ಮತ್ತು ಅದರ ಒಂದು ಬೆಲೆ ಏನಿದೆ ಅದನ್ನು ಕೂಡ ನಿಮಗೆ ಅದರ ಮೇಲೆ ಮೆನ್ಷನ್ ಮಾಡಲಾಗಿರುತ್ತೆ. ಸೊ ಈ ರೀತಿಯಾಗಿ ತುಂಬಾ ಸ್ಪಷ್ಟವಾಗಿ ಈ ಒಂದು ಕ್ಯಾಟ್ಲಾಗ್ನ ನಾವು ಅರೇಂಜ್ನ ಮಾಡಿದ್ದೀವಿ. ಸೊ ಯಾರೇ ಒಂದು ಪುಸ್ತಕಗಳನ್ನ ತಗೊಳ್ಬೇಕಂತ ಬಂದ್ರೂ ಕೂಡ ತುಂಬಾ ಈಸಿಯಾಗಿ ಅವರಿಗೆ ಅರ್ಥ ಆಗುತ್ತೆ ಈ ಒಂದು ಪುಸ್ತಕದ ಒಳಗಡೆ ಏನಿದೆ, ಈ ಒಂದು ಪುಸ್ತಕದ ಬೆಲೆ ಏನಾಗಿದೆ ಅಂತ. ಆ ಪುಸ್ತಕದ ಮೇಲೆ ಏನು ಬೆಲೆ ಇರುತ್ತೋ ಅದಕ್ಕಿಂತ ಹೆಚ್ಚಿಗೆ ನಾವು ಯಾವುದೇ ರೀತಿಯ ಯಾವುದೇ ಕಾರಣಕ್ಕೂ ಕೂಡ ನಾವು ತಗೊಳ್ಳೋದಿಲ್ಲ. ಸೊ ಆ ಪುಸ್ತಕದ ಮೇಲೆ ಏನು ಬೆಲೆ ಇರುತ್ತೆ ಅದಾಗಿರುತ್ತೆ. ಮತ್ತು ಜೊತೆಗೆ ನೀವು ಯಾವುದೇ ಪುಸ್ತಕಗಳನ್ನ ತೊಗೊಂಡ್ರೂ ಕೂಡ ಅದಕ್ಕೆ ಪೋಸ್ಟಲ್ ಚಾರ್ಜ್ ಒಂದು ಎಕ್ಸ್ಟ್ರಾ ಇರುತ್ತೆ. ಯಾಕಂತಂದರೆ ಈಗ ನಾವು ಇಲ್ಲೇ ಲೋಕಲ್ ಆಗಿರೋರಾಗಿದ್ದರೆ ಅಂಗಡಿಗಳಿತ್ತಂತಂದರೆ ಬಂದು ನೇರವಾಗಿ ತೊಗೊಂಡು ಹೋಗ್ತಾರೆ. ಆದರೆ ಎಲ್ಲರೂ ಕೂಡ ಈಗ ನಮ್ಮ ಬಳಿ ತೊಗೊಳ್ತಾ ಇರೋಂಥವ್ರು ಯಾರು ಕೂಡ ಸಾಮಾನ್ಯವಾಗಿ ಲೋಕಲ್ ಕೂಡ ಇದ್ದಾರೆ. ಅಂದರೆ ಇದು ನಾವು ಬೆಂಗಳೂರಿಂದನೇ ಈ ಪುಸ್ತಕಗಳನ್ನ ಕಳಿಸುವಂಥದ್ದು. ಬೆಂಗಳೂರವರು ಕೂಡ ತಗೊಳ್ತಾರೆ. ಅದು ಬಿಟ್ಟು ಬೆಂಗಳೂರಿಂದ ಆಚೆ ಇರುವಂಥ ಸುಮಾರು ಊರುಗಳಾಗಿರೋದು, ಬೇರೆ ಬೇರೆ ರಾಜ್ಯಕ್ಕೂ ಕೂಡ ನಮ್ಮ ಪುಸ್ತಕಗಳು ಹೋಗುತ್ತೆ. ಹಾಗಾಗಿ ಈ ಪೋಸ್ಟಲ್ ಚಾರ್ಜ್ ಅಂತ ಬಂದಾಗ ಏನಾಗುತ್ತೆ, ಆ ಒಂದು ಪುಸ್ತಕದ ತೂಕದ ಮೇಲೆ ಹೋಗುತ್ತೆ ಆ ಒಂದು ಚಾರ್ಜಸ್ ಎಷ್ಟಾಗುತ್ತೆ ಅಂತ. ನೀವು ಸಾಮಾನ್ಯವಾಗಿ ಒಂದು ಪುಸ್ತಕ ತೊಗೊಂಡ್ರೆ ಅದಕ್ಕೆ ಒಂದು ಮಿನಿಮಮ್ ಒಂದು 40ರಿಂದ 50 ರೂಪಾಯಿ ಅಂತ ಇರುತ್ತೆ. ಸೊ ಆ ಪೋಸ್ಟಲ್ ಚಾರ್ಜ್ ಏನಿರುತ್ತೆ ಅದನ್ನು ನಾವು ಚಾರ್ಜ್ನ ಮಾಡಿರ್ತೀವಿ ಎಕ್ಸ್ಟ್ರಾ. ಸೊ ಹಾಗಾಗಿ ನೀವು ಆದ್ಯ ಪುಸ್ತಕ ಭಂಡಾರದಲ್ಲಿ ಬಂದು ನೀವು ಯಾವುದೇ ಒಂದು ಪುಸ್ತಕಗಳನ್ನ ತೊಗೊಂಡ್ರೂ ಕೂಡ ಆ ಪುಸ್ತಕಗಳು ಜೆನ್ಯೂನ್ ಆಗಿ ನಿಮಗೆ ನಿಮ್ಮ ವಿಳಾಸಕ್ಕೆ ತಲುಪುತ್ತೆ. ಸೊ ಮತ್ತೆ ಯಾಕೆ ತಡ, ಈ ಆದ್ಯ ಪುಸ್ತಕ ಭಂಡಾರದಲ್ಲಿ ಯಾವ್ಯಾವ ಪುಸ್ತಕಗಳಿದೆ ಅಂತ ನೀವು ತಿಳ್ಕೊಳ್ಬೇಕಂತಂದರೆ ಈ ಸಂಖ್ಯೆಗೆ ಒಂದು ಮೆಸೇಜ್ನ ಮಾಡಿ. ಪ್ರತಿಯೊಂದು ಪುಸ್ತಕಗಳ ಸಂಪೂರ್ಣ ಮಾಹಿತಿ ನಿಮ್ಮ ಮೊಬೈಲ್ನಲ್ಲಿ ಸಿಗುತ್ತೆ. ಅದನ್ನು ನೋಡಿ ನಿಮಗೆ ಬೇಕಾಗಿರುವಂಥ ಯಾವುದೇ ಪುಸ್ತಕಗಳಾಗಿದ್ರೂ ಕೂಡ ನೀವು ಆರ್ಡರ್ನ ಮಾಡ್ಕೊಳ್ಬಹುದು. ನಮಸ್ಕಾರ.